ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೊತೀನಿ ನಿಮ್ಮದೇ ಆದಂಥ ಒಂದು ಗೌರವ ಇದೆ ನೀವು ಗಟ್ಟಿಯಾಗಿ ನೋಡಿರಿ ಒಮ್ಮೆ ಅಧಿಕಾರ ಹೋಗುದೆ ಅದು ಇತಿಹಾಸದಲ್ಲಿ ಉಳಿಯುವಂಥ ಕೆಲಸ ಮಾಡಿ ಸಿಗ್ತದೆ ಚಪ್ಪಾಳೆ ಒಬ್ಬ ಉಪಮುಖ್ಯಮಂತ್ರಿಗಳಾಗಿ ಕ್ಲೀನ್ ಚಿಟ್ ಕೊಡ್ತಾರೆ ಹೌದು ಶಾಸಕ ಮಂತ್ರಿ ತಪ್ಪು ಮಾಡಿ ಲಾನ್ ರೆಕಾರ್ಡ್ ನಿಮ್ದು ರೆಕಾರ್ಡ್ ಬರ್ತೈತೆ ಗೊತ್ತಿದೆ ನಿಮ್ ರೆಕಾರ್ಡ್ ಯಾಕೆ ನೀವು ರಕ್ಷಣೆ ಮಾಡಕತ್ತೀರಿ ಗೊತ್ತಾ ನಾಗೇಂದ್ರ ಏನಾರು ಬಾಯಿ ಬಿಟ್ರೆ ದಿಲ್ಲಿಯ ಒಳಗೆ ನೋಡೋ ಸಹಿತ ಜೈಲಿಗೆ ಹೋಗ್ಬೇಕಾಗ್ತದ ಭಯದಿಂದ ನೀವು ನಾಗೇಂದ್ರನ ಬಾಯಿ ಮುಟ್ಟುವಂತ ಕೆಲಸ ಮಾಡ್ತಾ ಇದ್ದೀರಿ ಅಣ್ಣ ನೀನು ಸಾಮಾನ್ಯದಲ್ಲಣ್ಣ ಹಿಂಗಿದ್ದ ದೋಷೆ ನಂಗೆ ತುಪಕ್ಕ ದಬ್ಬಾಕ್ ಅಣ್ಣ ಅದಕ್ಕೆ ಸಿದ್ದರಾಮಯ್ಯನವರು ಎರಿ ಸ್ಟ್ರಾಂಗ್ ಮೊದಲು ಹೆಂಗಿದ್ರಲ್ಲ ಹಂಗೇ ಇರ್ಬೇಕು ಹೌದಾ ಹೊಲಿಯೇ ಹಾತಿದ್ರು ಈಗ ಈಗ ಯಾಕೆ ಹಿಂಗಾದ್ರಿ ಅವ್ರು ನೋಡ್ರಿ ಎರಡು ದಿವಸ ಆಯ್ತು ಮೌನವಾಗಿ ಹಾಕಿ ಕೂತ್ ಬಿಟ್ಟಾರ ಏನಪ್ಪ ನನ್ನ ಮಕ್ಳು ನನ್ನವ್ರೆ ನಾನು ಗುದ್ದಲಕತ್ತಾರಲ್ಲ ಒಳಗಿನ ನಿಮ್ಮನ್ನೆಲ್ಲ ನೋಡಿದ್ರೆ ನನಗೆ ಅಯ್ಯೋ ಪಾಪ ಅಂತ ಬಡವರಿಗೆ ಹಂಚಿದ್ರೆ ಎಷ್ಟೋ ಹದಿನೆಂಟು ಸಾವಿರ ಕುಟುಂಬಗಳಿಗೆ ಒಂದು ಲಕ್ಷ ರೂಪಾಯಿ ಓಕೆ ಅವ್ರ ಜೀವನ ನೀಡಲಿಕ್ಕೆ ನೀವು ಹೋಗಿ ತಿತ್ತಿರಲ್ಲ ಆ ಜನಾಂಗದ ರೊಕ್ಕ ತಿತ್ತಿರಿ ನಿಮ್ಗೆ ನಿಮ್ಮ ಮಕ್ಕಳಿಗೆ ಹೆಂಗೆ ಒಳ್ಳೇದಾಗ್ತದೆ ಈ ಬಡತವಿಂದ ದೇಶ ಉದ್ಧಾರ ಆಯ್ತದ ನೀವು ಆಮೇಲೆ ಆತ್ಮಾವಲೋಕನ ಮಾಡ್ಕೋ ರಾಜಕಾರಣಿಗಳು ಎಷ್ಟೋ ರಾಜಕಾರಣಿಗಳ ಮಕ್ಕಳು ಎಲ್ಲಿ ಹಾದಿ ಬಿಟ್ಟರೆ ಎಷ್ಟು ದುಶ್ಶಟಕ್ಕೊಳಗಾಗಾರೆ ಎಷ್ಟು ಅಪಘಾತದಾಗ ನಡೆಸಿದ್ದಾರೆ ಇದನ್ನೆಲ್ಲಾನು ನಮ್ಮ ಆತ್ಮ ಬೇಕು ಬಡವ್ರ ರೊಕ್ಕ ತಿಂದರೆ ದಲಿತ ರೊಕ್ಕ ತಿಂದರೆ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಸ್ ಸಿ ಎಸ್ ಟಿ ಜನಾಂಗದ ಅಭಿವೃದ್ಧಿ ಆಗಲಿ ನಮ್ಮ ಜನಾಂಗದವ್ರು ರಾಜಕೀಯ ಪ್ರಾತಿನಿಧ್ಯ ಸಿಗಲಿ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬರಲಿ ಅಂತರ್ಜಾತಿ ವಿವಾದ ಮೂಲಕ ಸಂಪೂರ್ಣ ಭಾರತದಲ್ಲಿ ಜಾತಿ ವ್ಯವಸ್ಥೆ ಹೋಗಲೇ ತಳ್ಳಿ ಇಡೀ ಜೀವನ ಬಾಬಾ ಸಾಹೇಬ್ ಅಂಬೇಡ್ಕರ್ ಈಗ ಒಂದು ವ್ಯವಸ್ಥೆ ಕೊಟ್ಟಂಥವ್ರು ಇವತ್ತೇನಾಗ್ತಾಯಿದೆ ನಾವು ಯಾವ ಯಾವ ಹಾದಿಯಲ್ಲಿ ಹೊರಟಾಗಿ ನಾವೆಲ್ಲ ಇಲ್ಲೇನು ಎರಡು ನೂರ ಇಪ್ಪತ್ನಾಲ್ಕು ಸಹಸ್ರ ನಾವೆಲ್ಲ ಒಂದು ಅನುಕೂಲ ಆಗಿದೆ ಇನ್ನ ಮೇಲೆ ನೀವು ನಿಮ್ಮ ಕ್ಷೇತ್ರದಲ್ಲಿರುವಂತ ದಲಿತರ ಹಣ ಬಡವರ ಹಣ ಪರಿಶಿಷ್ಟ ಜಾತಿ ಸರ್ ನೀವು ಏನಾಗ್ತಾ ಇದೆ ಅಧ್ಯಕ್ಷರೇ ಸಿದ್ದರಾಮಯ್ಯನವ್ರಿಗೆ ಯಾವ ರೀತಿ ಇಳಿಸ್ಬೇಕನ್ನ ತಂತ್ರ ಅಲ್ಲಿ ನಡೀಲಾಕೈತಿ ಇಲ್ಲೆಲ್ಲ ಈ ಈ ಕಡೆಯಿಂದಲ್ಲ ಅಲ್ಲಿ ಚರ್ಚೆ ಇದೇ ಚರ್ಚೆ ಮೂಡಾದ ನಮಗೂ ಹೊಡ್ತಿರ್ಲಿಲ್ಲ ತಗದವ್ರ ಅಲ್ಲಿ